ನೀವು ಇಷ್ಟಪಡುವಂತಹ ಸ್ತ್ರೀಯಾಗಿರಬಹುದು ಅಥವಾ ಪುರುಷರಾಗಿರಬಹುದು, ಅವರನ್ನು ನೀವು ಹೇಳಿದ ಹಾಗೆ ಕೇಳುವ ಹಾಗೆ ಮಾಡುವ ಏಕೈಕ ತಂತ್ರ ಲವಂಗದ ವಶೀಕರಣ ತಂತ್ರ. ಈ ಲವಂಗವನ್ನು ಯಾವ ವಿಧಾನದಲ್ಲಿ ಉಪಯೋಗಿಸಿ ಅವರನ್ನು ನಿಮ್ಮ ಮಾತುಗಳನ್ನು ಕೇಳುವ ಹಾಗೆ ಮಾಡಿಕೊಳ್ಳುವ ಈ ಸರಳ ವಿಧಾನವನ್ನು ಹೇಗೆ, ಯಾವ ನಿಯಮದಿಂದ ಮಾಡಬೇಕು ಮತ್ತು ಇದರಿಂದ ಆಗುವ ಉಪಯೋಗ ಪ್ರಯೋಜನಗಳು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈವಾಗಲೇ ಸಬ್ಸ್ಕ್ರೈಬ್ ಮಾಡಿ, ನಂತರ ವಿಡಿಯೋಗೆ ಒಂದು ಲೈಕ್ ಮಾಡಿ. ಪ್ರತಿ ವಿಡಿಯೋಗಳು ಉಚಿತವಾಗಿ ಲಭ್ಯವಾಗುತ್ತೆ. ಹಾಗೂ ಯಾವುದೇ ಸ್ತ್ರೀಯಾಗಲಿ ಪುರುಷರಾಗಲಿ ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳಬೇಕು ಅನ್ನೋದಾದರೆ ನಾವು ನಿಮಗೆ ಒಂದು ಕರೆಯಲ್ಲಿ ಉಚಿತವಾದ ಮಾರ್ಗದರ್ಶನವನ್ನು ಮಾಡ್ತೇವೆ ಮತ್ತು ಮಂತ್ರಿಸಿ ಕೆಲವು ವಿದ್ಯೆಗಳನ್ನು ಹೇಳ್ಕೊಡ್ತೇವೆ, ಅದರಂತೆ ನೀವು ಮಾಡಿ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ್ ಶೇಷಗಿರಿ ಭಟ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ. ಎಂಥದ್ದೇ ಕ್ಲಿಷ್ಟಕರ ವಶೀಕರಣ ತಂತ್ರ ಇದ್ದರೂ ಬಗೆಹರಿಸಿ ನಿಮಗೆ ತೀರ್ಮಾನ ಮಾಡಿಕೊಡುತ್ತಾರೆ. ಇನ್ನು ಮನೆಯಲ್ಲಿಯೇ ಸಿಗುವಂತಹ ಕೆಲವು ವಸ್ತುಗಳನ್ನು ಉಪಯೋಗಿಸಿ ಯಾವ ತಂತ್ರವನ್ನು ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಪುರುಷ ನಿಮ್ಮ ಕೈವಶ ಆಗುತ್ತಾರೆ ಅಂತ ನೋಡುವುದಾದರೆ, ಮೊದಲನೇದಾಗಿ ಲವಂಗ ಮತ್ತು ನಿಂಬೆಹಣ್ಣು ಇವೆರಡೂ ನಿಮ್ಮ ಬಳಿಯಲ್ಲಿಟ್ಟುಕೊಂಡಿರಬೇಕು. ನಿಂಬೆಹಣ್ಣಿನ ಮೇಲೆ ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಡುತ್ತೀರೋ ಆ ವ್ಯಕ್ತಿಯ ಹೆಸರನ್ನು ಬರೆದು ಪ್ಲಸ್ ಚಿಹ್ನೆಯನ್ನು ಹಾಕಬೇಕು. ಅದರ ಕೆಳಗೆ ನಿಮ್ಮ ಹೆಸರನ್ನು ಬರೆಯಬೇಕು. ಅದಾದ ಮೇಲೆ 21 ಲವಂಗವನ್ನು ತೆಗೆದುಕೊಂಡು ನಿಂಬೆಹಣ್ಣಿಗೆ ಸುತ್ತಲೂ ಚುಚ್ಚಬೇಕು. ಚುಚ್ಚ ಆದ ನಂತರ ಎಡಗೈಯಲ್ಲಿ ನಿಂಬೆಹಣ್ಣನ್ನು ಹಿಡಿದುಕೊಂಡು ನಾವು ನಿಮಗೆ ಒಂದು ಪುಟ್ಟ ಮಂತ್ರವನ್ನು ಹೇಳ್ಕೊಡ್ತೀವಿ. ಆ ಮಂತ್ರ ಹೇಗೆ ಹೇಳಬೇಕು ಅನ್ನೋದಾದರೆ, ಹುಡುಗಿಯ ಹೆಸರನ್ನು ಸೇರಿಸಿ ಮಂತ್ರಕ್ಕೆ ನೀವು ಗಂಗಾಜಲವನ್ನು ಹಾಕಿ ಬಿಳಿಯ ಬಟ್ಟೆಯಿಂದ ಮಂತ್ರವನ್ನು ಒರೆಸಬೇಕು. ಮಂತ್ರವನ್ನು ಹೇಗೆ ಒರೆಸೋಕ್ಕಾಗುತ್ತೆ ಅನ್ನೋದಾದರೆ, ಮಂತ್ರವನ್ನು ತಾಮ್ರದ ತಗಡಿನ ಮೇಲೆ ಚಿತ್ರಿಸಿಕೊಟ್ಟಿರ್ತೇವೆ. ಅದನ್ನು ಉಪಯೋಗಿಸಿ ನೋಡಿಕೊಂಡು ಮಂತ್ರ ಹೇಳಿದ್ರೆ ಆಯಿತು. ಮಂತ್ರದಲ್ಲಿ ಓಂ ರೀಂ ಕ್ಲೀಂ ಶಬ್ದ ನಿಶಬ್ದ ವಶ್ಯಂ ಆಕರ್ಷಣಂ ಶಬ್ದ ಸ್ವಾಹ ಇದನ್ನು ಹೇಳಬೇಕು. ಇದನ್ನು ಹೇಳಾದ ಮೇಲೆ ಇಷ್ಟಪಡುವಂತಹ ಸ್ತ್ರೀ ಅಥವಾ ಪುರುಷ ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಇನ್ನು ನಿಮಗೆ ಬೇಕಾಗಿರುವಂತಹ ಆ ಒಂದು ತಂತ್ರ ಮಂತ್ರ ಯಂತ್ರವನ್ನು ಪಡೆದುಕೊಳ್ಳಲು ಶೇಷಗಿರಿ ಭಟ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಅವರಿಂದ ಅದನ್ನು ಕೇಳಿ ಪಡೆಯಿರಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.